Good morning guys, welcome to Dream Journey vlog. ಹೇಗಿದ್ದೀರಾ ನೀವೆಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನನ್ನ ಹೇರನ್ನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. Because ನಾವು ಇವತ್ತು ಕೆರೆಕಟ್ಟೆಗೆ ಹೋಗೋದು. ಕೆರೆಕಟ್ಟೆ ಚರ್ಚಿಂದ ನಾವು ಹೋಗೋದು ಅಕ್ಕನ ಮನೆಗೆ. ಅಕ್ಕನ ಹಸ್ಬೆಂಡಿದು ತಮ್ಮನ ಮದುವೆ ಉಂಟು. ಸೊ ಹೋಗುವ ಪ್ಲ್ಯಾನ್ ಆಲ್ರೆಡಿಯೇ ಇತ್ತು, ಬಟ್ ನಾವು ಮದುವೆ ದಿನವೇ ಹೋಗಲಿಕ್ಕಿತ್ತು. ಲಾಸ್ಟ್ ಮೂಮೆಂಟ್ ಪ್ಲ್ಯಾನ್ ಆಯಿತು, ನಾವು ಸ್ಯಾಟರ್ಡೇನೇ ಹೋಗೋದು ಅಂತ ಹೇಳಿ. ಸೊ ಹೇರೊಂದು ಸೆಟ್ ಮಾಡಿಕೊಳ್ಳೋಣ ಅಂತ ಹೇಳಿ ಥ್ರೆಡ್ಡಿಂಗ್ ಏನು ಕೂಡ ಮಾಡಿರಲಿಲ್ಲ. ಸೊ ಎಲ್ಲನೂ ಬಂದು ಥರ ಪರ ಅಂತ ಮಾಡ್ಕೊಳ್ತಾನೆ ಇದ್ದೀನಿ. ಹೊರಗಡೆ ರೋಡಿದು ಕೆಲಸ ನಡೀತಾನೆ ಉಂಟು. ಇವತ್ತು ಮಷಿನ್ಸ್ ಎಲ್ಲ ಬಂದಿದೆ, ಆಲ್ಮೋಸ್ಟ್ ಎಂಡಿದ್ದು ಬಂದಿದೆ ಕೆಲಸ. ಸೊ ನಮಗೆ ಅಷ್ಟು ಕಷ್ಟ ಅಂತ ಆಗಿಲ್ಲ, because ನಮಗೆ ಒಳಗಿಂದನೂ ಇನ್ನೊಂದು ರೋಡ್ ಉಂಟು, ಅಲ್ಲಿ ನಮಗೆ ಸ್ಟೆಪ್ ಉಂಟು. ಸೊ ನಮಗೆ ನಮ್ಮ ಬಿಲ್ಡಿಂಗಿಗೆ ಎರಡು ಸ್ಟೆಪ್ಸ್ಗಳಿರೋದ್ರಿಂದ ನಮಗೆ ಅಷ್ಟು ಕಷ್ಟ ಅಂತ ಆಗಿಲ್ಲ. ಬಾಕಿಯವರಿಗೆ ಸ್ವಲ್ಪ ಕಷ್ಟ ಆಗಿದೆ ಮಡಂತ್ಯಾರ್ಗಳಲ್ಲಿ. ಯಾಕಂತ ಹೇಳಿದರೆ ಬಿಸ್ನೆಸ್ ತುಂಬಾ ಡಲ್ ಆಗುತ್ತೆ, ಗಾಡಿ ನಿಲ್ಲಿಸಲಿಕ್ಕೆ ಟೈಮ್ ಇರಲ್ಲ, ಅಂದರೆ ಸಾರಿ ಜಾಗ ಇರಲ್ಲ. ಇಲ್ಲಿ ಬಂದು ಮೂರು ಜನ ಸೇರಿ ಸ್ಟ್ರೈಟ್ನಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ನನಗೆ ತುಂಬ ಅಂದರೆ ತುಂಬ ಲೇಟ್ ಆಗಿದೆ. ನಾವು ಆ್ಯಕ್ಚುಲಿ ಹೊರಡಲಿಕ್ಕಿದ್ದದ್ದು 10 o'clockಗೆ, ಮತ್ತು ಕ್ಲೈಂಟ್ಸ್ ಕೂಡ ಇದ್ದರು. ಇದು ಮುಗಿಸಿ ಕೂಡ ಆ್ಯಕ್ಚುಲಿ ನಾನು ಹೋಗಿಲ್ಲ, because ತುಂಬ ಸೀರೆಗಳು ಬಾಕ್ಸ್ ಫೋಲ್ಡಿಂಗಿಗೆ ಬರ್ತಾ ಇತ್ತು. ಸ್ಯಾಟರ್ಡೇ ಆಗಿರೋದ್ರಿಂದ ರಶ್ ಇತ್ತು. ಸೊ ನಾವು ಅಂದ್ಕೊಂಡಿದ್ದು, ಮತ್ತು ನನ್ನದು ವೀಡಿಯೋಸ್ ಅಪ್ಲೋಡಿಂಗ್ ಕೆಲಸ ಕೂಡ ಇತ್ತು, ಅದು ಕೂಡ ಆಗಿರಲಿಲ್ಲ. ಸೊ ಆಲ್ಮೋಸ್ಟು ನಾವು ಹೊರಟಿದ್ದು 1, 1:30ಗೆ. ಮತ್ತು ತುಂಬ ಜನ ಕೇಳ್ತೀರಾ, ಹೇರ್ ಒನ್ ಡೇ ಸ್ಮೂತ್ನಿಂಗ್ ಅಂದರೆ ಸಾರಿ ಸ್ಟ್ರೇಟ್ನಿಂಗ್ ಮಾಡಿದರೆ ನಿಲ್ತದಾ? ನಿಲ್ಲತ್ತೆ, ಬಟ್ ನೀವು ತುಂಬ ಅಂದರೆ ತುಂಬ ಹೇರ್ ಕೇರ್ ಮಾಡಿ ಇಟ್ಕೊಳ್ಬೇಕು ಮೊದಲೇ, ಮತ್ತು ಅದು ರಿಸಲ್ಟ್ ಒಳ್ಳೆ ಕೊಡುತ್ತೆ. ಈಗ ನನಗೆ ಇದು ಮಾಡಿದರೆ ವಾಶ್ ಮಾಡೋ ತನಕನೂ ಹಾಗೇ ಇರುತ್ತೆ, ಹೋಗಲ್ಲ. ಈಗ ನಾವು ಹೊರಟಿದ್ದೀವಿ ಮನೆಯಿಂದ, ಊಟ ಮಾಡಿಯೇ ಹೊರಟಿದ್ವಿ. ಬೆಳಿಗ್ಗೆ ಹೊರಡೋದಂತ ಆದದ್ದು, ಅದಕ್ಕೋಸ್ಕರ ಇವನಿಗೆ ಸ್ಕೂಲಿಗೆ ಸಹ ಕಳಿಸಿರಲಿಲ್ಲ ನಾನು. ಬಟ್ ಅದು ನನ್ನದು ಆಗಿಲ್ಲ ಕೆಲಸ. ಫಸ್ಟ್ ಕೆಲಸ ಇಂಪಾರ್ಟೆಂಟ್ ಅಲ್ಲ, ಅದರ ನಂತರ ಬಾಕಿ ಇದ್ದದ್ದು. ಸೊ ನಾನು ಜಾಸ್ತಿಯಾಗಿ ನನ್ನ ಕೆಲಸಕ್ಕೆ ಇಂಪಾರ್ಟೆನ್ಸ್ ಸ್ವಲ್ಪ ಜಾಸ್ತಿ ಕೊಡ್ತೀನಿ, ಬಾಕಿ ಎಲ್ಲದಕ್ಕಿಂತ ಕಡಿಮೆ. Because ನಮಗೆ ಲೈಫಲ್ಲಿ ಬೇಕಾದದ್ದು ಅದು ನಾವು ಅಚೀವ್ ಮಾಡಲಿಕ್ಕೆ ಸಹ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದೀವಿ. ಈಗ ಮಂಗಳೂರಿಗೆ ಬಂದು ರೀಚ್ ಆಗಿದ್ದೀವಿ. ಏನು ಟ್ರಾಫಿಕ್ ಉಂಟು, ಮಧ್ಯಾಹ್ನ ಟೈಮಲ್ಲಿ ಕೂಡ ಇಷ್ಟು ಟ್ರಾಫಿಕ್. ಬಟ್ ನಾವು ಬೈ ಲಕ್ಕಿ ಈ ಸೈಡಿಂದ ಏನು ಟ್ರಾಫಿಕ್ ಇರಲಿಲ್ಲ. ತುಂಬ ಅಂದರೆ ತುಂಬ ದೊಡ್ಡ ಟ್ರಾಫಿಕ್ ಉಂಟು. ಮತ್ತು ತುಂಬ ಬಿಸಿಲು ಅಂದರೆ ಹೇಳಲಿಕ್ಕೆ ಆಗಲ್ಲ. ನನಗೆ AC ಆಗಲ್ಲ ಆ್ಯಕ್ಚುಲಿ, ಬಟ್ AC ಇಲ್ಲದೆ ಹೋಗಲಿಕ್ಕೇ ಆಗ್ತಾ ಇರಲಿಲ್ಲ. ನನಗೆ AC ಹಾಕಿ ಹೋದರೆ ಸ್ವಲ್ಪ ಹೊಟ್ಟೆ ಎಲ್ಲ ಒಂಥರ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಶುರು ಹಾಗೆ ಆಗ್ತಾ ಇತ್ತು ನನಗೆ. ಸೊ ನಾನು ಹೇಳಿದ್ದೆ ಹಸ್ಬೆಂಡಿಗೆ, ಒಂದು ಲೆಮನ್ ಸೋಡಾ ಕುಡಿದುಕೊಳ್ಳೋಣ, ನನಗೆ ಆಗ್ತಾ ಇಲ್ಲ ಅಂತ ಹೇಳಿ. ಒಂದು ಕಡೆ ಬಿಸಿಲು, ಒಂದು ಕಡೆ ನನಗೆ AC ಆಗಲ್ಲ, ಆಪ್ಷನ್ ಕೂಡ ಇಲ್ಲ, ಮತ್ತೆ ಏನು ಮಾಡೋದು, ಹಾಕಿಯೇ ಹೋಗಬೇಕಷ್ಟೇ AC. But ನನಗೆ ಏನು ಗೊತ್ತಿಲ್ಲ, ಹೋಟೆಲ್ಗಳಲ್ಲಿ ಲೆಮನ್ ಸೋಡಾ ಅಷ್ಟು ಇಷ್ಟ ಆಗಲ್ಲ, ಅವ್ರದ್ದು ಸಕ್ಕರೆ ಮಿಕ್ಸೇ ಆಗಿ ಇರಲ್ಲ. ಹಾಗಂತ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಲೆಮನ್ ಸೋಡಾ ಸ್ಟ್ರಾಂಗ್ ಆಗಿ ಟೇಸ್ಟ್ ಕೂಡ ಒಳ್ಳೆಯದಿರತ್ತೆ. ನಾನು ನನ್ನ ಹಸ್ಬೆಂಡ್ ತುಂಬ ಕಡಿಮೆ ಹೋಟೆಲ್ಸ್ಗಳಲ್ಲಿ ಲೆಮನ್ ಸೋಡಾ ಇಷ್ಟಪಡೋದು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಆಪ್ಷನ್ ಇಲ್ಲ ಅಂತ ಹೇಳಿದ್ದಾಗ ಹೋಗಲೇಬೇಕಲ್ಲ. ನನ್ನ ಮಗನಿಗೆ ಸಹ ಇದೇ ಕೊಡೋದು ನಾವು ಜಾಸ್ತಿಯಾಗಿ, ಇದು ಒಳ್ಳೆಯದಲ್ಲ, ಬಟ್ ನನಗೆ ಅದೇ ಕುಡಿದ್ರೆ ಮಾತ್ರ ಸರಿ ಆಗೋದು. ಈಗ ನಾವು ಬಂದು ಆಲ್ಮೋಸ್ಟ್ ಕೆರೆಕಟ್ಟೆ ರೋಡಿಗೆ ರೀಚ್ ಆಗಿದ್ದೀವಿ. ನನಗೆ ಹೋಗಬೇಕಂತ ತುಂಬಾ ಆಸೆ ಇತ್ತು ಇಲ್ಲಿ ತುಂಬ ಸಮಯದಿಂದ, ಆಗ್ತಾನೆ ಇರಲಿಲ್ಲ, ಅದು ದಿನ ಕೂಡಿಯೇ ಬರ್ತಾನೆ ಇರಲಿಲ್ಲ. ಇವತ್ತು ಲಾಸ್ಟ್ ಮೊಮೆಂಟ್ ಪ್ಲ್ಯಾನ್ ಮಾಡಿದ್ದಕ್ಕೆ ಮೇ ಬಿ ಆಗಿ ಹೋಯಿತು. ಅದು ನಾವು ಪ್ಲ್ಯಾನ್ ಮಾಡೋದಲ್ಲ ಅಲ್ಲ, ದೇವರು ಪ್ಲ್ಯಾನ್ ಮಾಡಿದಾಗೆ ಅಂತ ಇರ್ಬೋದು. ನನಗೆ ಕೂಡ ಈ ಚರ್ಚ್ ವಿಷಯದಲ್ಲಿ ಗೊತ್ತಿರಲಿಲ್ಲ. ನನ್ನ ಕಸಿನ್ಸ್ ಎಲ್ಲ ತುಂಬ ಜನ ಬರ್ತಾನೆ ಇರ್ತಾರೆ, ಅವರು ಹೇಳಿದ್ದು ನನಗೆ. ಬಟ್ ನಾನು ನೋಡಿದ ತಕ್ಷಣ ತುಂಬ ಅಂದರೆ ತುಂಬ ವಿಚಿತ್ರ ಆದೆ, ಇಷ್ಟು ಚಿಕ್ಕ ಚರ್ಚಾ ಅಂತ. ಬಟ್ ನಾನು ತುಂಬ ಕಡೆ ಪುಣ್ಯಕ್ಷೇತ್ರಗಳಿಗೆ ಹೋಗಿದ್ದೀನಿ, ನೋಡಿದ ಪ್ರಕಾರ ಎಲ್ಲ ಪುಣ್ಯಕ್ಷೇತ್ರಗಳು ಅಥವಾ ಮಿರಾಕಲ್ ನಡೆದದ್ದು ಹಳ್ಳಿ ಪ್ರದೇಶಗಳಲ್ಲಿ ಅಥವಾ ಏನು ಇಲ್ಲದ ಪ್ರದೇಶಗಳಲ್ಲಿ ಈ ಥರವೇ. ನಮ್ಮ ಬೈಬಲಲ್ಲಿ ಕೂಡ ಉಂಟು, ನಾನು ಬಂದದ್ದು ಒಳ್ಳೆಯವರಿಗೋಸ್ಕರ ಅಲ್ಲ ಕೆಟ್ಟವರಿಗೋಸ್ಕರನೇ ಅಂತ ಹೇಳಿ. ಒಳ್ಳೆಯವರು ಆಲ್ರೆಡಿ ಒಳ್ಳೆ ಇರ್ತಾರಲ್ಲ, ಕೆಟ್ಟವರನ್ನು ಒಳ್ಳೆಯದು ಮಾಡಲಿಕ್ಕೋಸ್ಕರ ಅಂತ. ಸೊ ನಾವು ಇಲ್ಲಿ ಬಂದು ರೀಚ್ ಆಗಿದ್ದೀವಿ. ಡೀಟೇಲ್ಸ್ ಎಲ್ಲ ಒಳ್ಳೆಯಾಗಿ ಬರ್ತಿದ್ದಾರೆ. ಇಲ್ಲಿ ಈಗ ಇರುವ ಪ್ರೀಸ್ಟ್ ಫಾದರ್ ಸುನಿಲ್ ಜೋಸೆಫ್ ವೇಗಸ್ ಅಂತ ಹೇಳಿ, ಅವರು ಆ್ಯಕ್ಚುಲಿ ನಮಗೆ ತುಂಬ ಅಂದರೆ ತುಂಬ ಒಳ್ಳೆ ಡೀಟೇಲ್ಸ್ ಕೊಟ್ಟಿದ್ದರು. Because ಈ ಥರ ಡೀಟೇಲ್ಸ್ ಕೊಟ್ಟಿದ್ರೆ ನಮಗೆ ಕೂಡ ನಾಲೆಜ್ ಬರುತ್ತೆ, ಎಷ್ಟು ಓದಿದರೂ ಕೂಡ. ಸೊ ಅವರು ನಮಗೆ ಹೇಳಿದ ಡೀಟೇಲ್ಸ್ ಪ್ರಕಾರ ಇದು 350 to 400 years ಮೊದಲೇ ಆದದ್ದು. ಈ ಸ್ಟ್ಯಾಚ್ಯೂ ಏನಿದೆ, ಒಂದು ಹಿಂದೂ ಪರ್ಸನ್ ಕೆಲಸ ಮಾಡ್ತಾ ಇರುವಾಗ ಅವರಿಗೆ ಸಿಕ್ಕ ಸ್ಟ್ಯಾಚ್ಯೂ ಆಗಿರುತ್ತೆ. ಅವರು ಆ್ಯಕ್ಚುಲಿ ಇದನ್ನು ಹಾಳು ಮಾಡೋದು ಬೇಡ ಅಂತ ಹೇಳಿ ಹತ್ತಿರ ಇರುವ ಕುಂದಾಪುರ ಚರ್ಚಿಗೆ ಅವರು ಕೊಟ್ಟಿದ್ದಂತೆ. ಅಲ್ಲಿ ಕೊಟ್ಟರೂ ಕೂಡ ನೆಕ್ಸ್ಟ್ ಡೇ ಅಗೇನ್ ಅದೇ ಪ್ಲೇಸಲ್ಲಿ ಈ ಸ್ಟ್ಯಾಚ್ಯೂ ಇದ್ದದ್ದಂತೆ ವಾಪಸ್ ಬಂದು. ಈ ಸ್ಟ್ಯಾಚ್ಯೂ I think ಚೆಕ್ಕಿಂಗಿಗೆಲ್ಲ ಹೋಗಿ ಆಗಿದೆ ಆಲ್ರೆಡಿ. ಇದು ಮರದ್ದು ಇತ್ತಂತೆ, ಅದನ್ನು ಸ್ವಲ್ಪ ಚೇಂಜಸ್ ಮಾಡಿದ್ದಾರಂತೆ. ನೆಕ್ಸ್ಟ್ ಅಲ್ಲಿಯ ಜನರೇ ಇದನ್ನು ಅಲ್ಲಿಗೆ ಒಂದು ಚಿಕ್ಕ ಜಾಗ ಮಾಡಿ ಇಟ್ಟದ್ದು. ಬಟ್ ದೊಡ್ಡದೇನಂತ ಹೇಳಿದರೆ, ಆ ಏರಿಯಾದಲ್ಲಿ ಯಾವುದೇ ಕ್ರಿಶ್ಚಿಯನ್ಸ್ ಮನೆ ಇರಲಿಲ್ಲ ಅಂತೆ. ಅಲ್ಲಿ ಇದ್ದ ಮನೆಗಳೆಲ್ಲ ಹಿಂದೂ ಮುಸ್ಲಿಂ ಈ ಥರವೇ ಇದ್ದದ್ದು, ಅನ್ಯ ಜಾತಿಗಳಿದೆ. ಬಟ್ ಅವರು ಅದನ್ನು ಸಂಭಾಳಿಸಿ ತಗೊಂಡೋದ್ರಂತೆ.
ಈಗ ಕೂಡ ಆ ಏರಿಯಾದಲ್ಲಿ ಎಂಟು ಫ್ಯಾಮಿಲಿಗಳು ಮಾತ್ರ ಕ್ರಿಶ್ಚಿಯನ್ಸ್ ಇರೋದಂತೆ, ಬಾಕಿ ಎಲ್ಲ ಬೇರೆಯವರೇ ಇರೋದಂತೆ. ಸೊ ಅದರಲ್ಲಿ ಕೂಡ ಅವರು ಎಲ್ಲರೂ ಕೂಡ ಜಾಗ ತಗೊಂಡು ಮತ್ತೆ ನಿಂತವರು, ಹುಟ್ಟಿ ಬೆಳೆದವರು ಕೂಡ ಅಲ್ಲಿ ಯಾರೂ ಇಲ್ಲ. ಇಲ್ಲಿ ಕ್ಯಾಂಡಲ್ಸಲ್ಲಿ ಮಾರಲಿಕ್ಕೆ ಇಟ್ಟ ಕಡೆ ಕೂಡ ಯಾರೂ ಜನ ಇರಲಿಲ್ಲ. ಅಲ್ಲಿ ಕಾಯಿನ್ ಬಾಕ್ಸ್ ಇಟ್ಟಿದ್ದಾರೆ ಕ್ಯಾಂಡಲ್ ಜೊತೆಗೆ. ಅಲ್ಲಿ ರೇಟ್ ಬರೆದಿದ್ದಾರೆ, ನಾವು ಕ್ಯಾಂಡಲ್ ತಗೊಂಡು ಹಾಕಿದರೆ ಆಯಿತು. ಕ್ಯಾಂಡಲ್ ವಿಷಯದಲ್ಲಿ ಎಲ್ಲ ಯಾರು ಆ ಥರ ಮೋಸ ಮಾಡಲ್ಲ ಅಲ್ಲ, ಸೊ ಅವರು ಯಾರಿಗೆ ಅಲ್ಲಿ ಕೂರಿಸಿಲ್ಲ. ನೆಕ್ಸ್ಟ್ ಬಂದು ಇಲ್ಲಿ ನಮಗೆ ಪ್ರೀಸ್ಟ್ ಹೇಳಿದ ಪ್ರಕಾರ ಹಬ್ಬಕ್ಕೆ ಜೂನಿನ ಟೈಮಲ್ಲಿ 4000 ಜನ ಕೂಡ ಆಗ್ತಾರಂತೆ. ಮತ್ತು ಇನ್ನು ಈಗ ಫೆಬ್ರವರಿಯಲ್ಲಿ ಇರುವ ಹಬ್ಬಕ್ಕೆ ಮಾತ್ರ 2000 ಪೀಪಲ್ ತನಕ ಅಷ್ಟು ಆಗ್ತಾರಂತೆ. ಮಂಗಳವಾರ ದಿನ ಆ್ಯಕ್ಚುಲಿ ಸೈಂಟ್ ಆ್ಯಂಟನಿಯ ಚರ್ಚ್ ಏನುಂಟು, ಎಲ್ಲ ಸೈಂಟ್ ಆ್ಯಂಟನಿಯ ಚರ್ಚ್ಗಳು, ಸಂತ ಅಂತೋನಿಯವರ ಚರ್ಚ್ಗಳನ್ನು ಮಂಗಳವಾರವೇ ಸಮರ್ಪಿಸಲಾಗಿದೆ. ಸೊ ಮಂಗಳವಾರದ ಪೂಜೆಗೆ 250 ಜನದ ಮೇಲೆ ಆಗ್ತಾರಂತೆ. ಬಾಕಿ ಸಂಡೇಗೆ ಅವರು ಎಂಟು ಫ್ಯಾಮಿಲಿಗಳು ಮಾತ್ರ ಇರ್ತಾರಂತೆ. ಗ್ರೇಟ್. ಹೇಗೆ ಅಂತ ಹೇಳಿದರೆ, ಇದು ಕೂಡ ಚಿಕ್ಕದುಂಟು. ಈ ಮೊದಲು ಕೂಡ ಪ್ರೀಸ್ಟ್ ಒಬ್ಬರಿದ್ರಂತೆ, ಇದು ನೆಕ್ಸ್ಟ್ ಇವರೇ ಅಂತೆ. ಸೊ ಎರಡೇ ಪ್ರೀಸ್ಟ್ ಆದದ್ದು. ಮೊದಲು ಪ್ರೀಸ್ಟ್ ಯಾರೂ ಕೂಡ ಇರಲಿಲ್ಲ ಅಂತೆ. ಬೇರೆ ಕಡೆಯಿಂದ, ಹತ್ತಿರದ ಚರ್ಚ್ಗಳಿಂದ ಬಂದು ಪೂಜೆ ಮಾಡಿ ಹೋಗ್ತಾ ಇದ್ರಂತೆ. ನನಗೆ ಕೂಡ ತುಂಬ ಇಷ್ಟ ಆಯಿತು ಇಲ್ಲಿ ಬಂದು. ನಾನು ಈ ಮೊದಲು ಕೇರಳಕ್ಕೆ ಕೂಡ ಹೋಗಿದ್ದೀನಿ. ಅಲ್ಲಿ ಕೂಡ ಸೇಮ್ ಚಿಕ್ಕದು ಪ್ಲೇಸಲ್ಲಿಯೇ ಕಾಣಿಸಿದ್ದು, ಏನಾದರೂ ಮಿರಾಕಲ್ ಆದದ್ದು. ಇವರು ಪ್ರೀಸ್ಟ್ ನಮಗೆ ಒಳ್ಳೆ ಡೀಟೇಲ್ಸ್ ಕೊಟ್ಟಿದ್ದರು, ಚೆನ್ನಾಗಿ ಮಾತಾಡಿದರು ಕೂಡ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಥರ ಮಾತಾಡಿದ್ದಕ್ಕೆ. Because knowledge ಇರಲ್ಲ, ನಾಲೆಜ್ ತಗೊಂಡಷ್ಟು ಒಳ್ಳೆಯದು. ತುಂಬ ಹೊತ್ತು ಟೈಮ್ ಕೊಟ್ಟರು ಆ್ಯಕ್ಚುಲಿ ಅವರು ನಮಗೆ. ಇದನ್ನೆಲ್ಲ ತೋರಿಸಿದರು. ಅದರ ನಂತರ ಆ್ಯಕ್ಚುಲಿ ಅಲ್ಲಿ ನಿರ್ಗತಿಕರಿಗೆ, ಅಂದರೆ ಅನಾಥರಿಗೆ ಆಶ್ರಮ ಆಗ್ತಾ ಉಂಟು. ತುಂಬ ದೊಡ್ಡದೇ ಉಂಟು ಆ್ಯಕ್ಚುಲಿ. ಅದನ್ನು ಅವರು ತುಂಬ ಬೇಗ ಮುಗಿಸ್ತಾ ಇದ್ದಾರಂತೆ. ಅದು ಮುಗಿಸಿದ್ದ ನಂತರ ಅವರು ಹೇಳಿದರು, ಅಲ್ಲಿ ಇನ್ನು ಮುಂದೆ ನನ್ಗಳು, ಅಂದರೆ ನಮ್ಮ ಸಿಸ್ಟರ್ಸ್ಗಳು ಏನಿದ್ದಾರೆ, ಅವರು ಬಂದು ಮುಂದೆ ನಡೆಸ್ಕೊಂಡು ಹೋಗ್ಲಿಕ್ಕಿದ್ದಾರಂತೆ. ಅಲ್ಲಿ ಮೇಲೆ ಎಲ್ಲ ನಾನು ಜಸ್ಟ್ ತೋರಿಸಿದೆ ಅಲ್ಲ, ಅಲ್ಲಿ ಎಲ್ಲ ಪಾರ್ಕಿಂಗ್ ಅಂತೆ. ಇದು ಅದೇ ನಾನು ವಿಡಿಯೋ ಮಾಡಿದ್ದು ಆಶ್ರಮದ್ದು. ದೊಡ್ಡದೇ ಉಂಟು. ನನಗೆ ಫ್ರಂಟ್ ಬ್ಯಾಕ್ ಸೈಡಿಂದ ಗೊತ್ತಾಗ್ತಾ ಇರಲಿಲ್ಲ. ಕೆಲಸ ತುಂಬ ಫಾಸ್ಟಲ್ಲಿ ನಡೀತಾ ಉಂಟು. ಸೊ ನೆಕ್ಸ್ಟ್ ನಾವು ವಾಶ್ರೂಮಿಗೆಲ್ಲ ಹೋಗಿ ಬಂದು ವಾಪಸ್ ಈಗ ಮನೆಗೆ ಹೊರಡುವಾಗ ಅಗೇನ್ ಈ ಸ್ಟ್ಯಾಚು ಹತ್ರ ಬಂದ್ವಿ. ಚಿಕ್ಕದು ಪ್ರೇಯರೆಲ್ಲ ಮಾಡಿ ಮುಗಿಸಿ ಈಗ ನಾವು ಹೋಗಬೇಕು ದೂರ ಅಕ್ಕನ ಮನೆಗೆ. Because ಇನ್ನು ಇಲ್ಲಿಂದ 1.5 ಅವರ್ಸ್ ತುಂಬ ಹೋಗ್ಲಿಕ್ಕುಂಟು.
ಸೊ ನಾವೀಗ ಹೊರಡಬೇಕಷ್ಟೇ. ಇಲ್ಲಿ ಒಂದು ಲೇಡಿ ಕೂಡ ವೇಟ್ ಮಾಡ್ತಾ ಇದ್ರು, ನಾವು ಮಾತಾಡಿದ್ವಿ, ಬಸ್ಸಿಗೆ ವೇಟ್ ಕಾಯ್ತಾ ಇದ್ರು. ಸೊ ಅವ್ರು ಕೇಳಿದ್ವಿ ನಾವು, ಬಸ್ ಎಲ್ಲ ತುಂಬ ಉಂಟಾ ಅಂತ. ಇದೆ ಅಂತೆ ಬಸ್ಗಳು. ಸೊ ಸ್ವಲ್ಪ ಟೈಮಿಂಗ್ ಪ್ರಕಾರ ಅಂತೆ. ಸೊ ನಾವೀಗ ಹೋಗ್ತಾ ಇದ್ದೀವಿ. ತುಂಬ ಟರ್ನಿಂಗ್ ಉಂಟು ರೋಡ್ಗಳು ಇಲ್ಲಿ. ನೆಕ್ಸ್ಟ್ ಬಂದು ಇವನಿಗೆ ಹಸಿವಾಗಿತ್ತು, ಸುಮ್ಮನೆ ಚಪ್ಪೆಯಾಗಿ ಬಿಟ್ಟಿದ್ದ, ಮಾತಾಡ್ತಾನೆ ಇರಲಿಲ್ಲ. ಸೊ ಇವನಿಗೆ ನಾವು ಇಲ್ಲಿ ಅವನದು ಈಗ ಫೇವ್ರೆಟ್ ಗೋಬಿ ಮಂಚೂರಿ ಅಲ್ಲ, ಸೊ ಗೋಬಿ ಮಂಚೂರಿಯನ್ನು ತೆಗೆಸಿಕೊಡ್ತೀವಿ ಬನ್ನಿ ಅಂತ, ಬಾ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಅಷ್ಟು ಇಷ್ಟ ಆಗಿಲ್ಲ ಮಾತ್ರ ನನಗೆ. ಈ ಮೊದಲು ನನ್ನದು ಮೊಬೈಲ್ದು ಕೂಡ ಚಾರ್ಜ್ ಮುಗಿತಾ ಬಂತು. ಸೊ ಇವರು ಕಾರಿದು ಚಾರ್ಜರ್ ಏನುಂಟು ನಮ್ಮದು ಹಾಳಾಗಿತ್ತು, ಅದು ತರಲಿಕ್ಕೆ ಹೋಗಿದ್ದಾರೆ. Because ನನಗೆ ನೆನಪಿರೋದಿಲ್ಲ ನಾನಿನ್ನು ಮುಂದೆ ವ್ಲಾಗರ್ ಸ್ಟಾರ್ಟ್ ಆಗಿದ್ದೀನಿ ಅಂತ ಹೇಳಿ. ಚಾರ್ಜ್ ಬೇಕಲ್ಲ ವೀಡಿಯೋಸ್ ಮಾಡಲಿಕ್ಕೆ. ನನ್ನ ಹಸ್ಬೆಂಡಿಗೆ ಸೇವ್ ಪುರಿ ಇಷ್ಟ, ನನಗೆ ಸೇವ್ ಪುರಿ ಅಷ್ಟು ಇಷ್ಟ ಇಲ್ಲ, ನನಗೆ ಪಾನಿಪುರಿ ತುಂಬ ಇಷ್ಟ. ನನ್ನ ಮಗನಿಗೆ ಗೋಬಿ ಮಂಚೂರಿ ಇಷ್ಟ. ನಾವು ಕೂಡ ಗೋಬಿ ಮಂಚೂರಿ ತೊಗೊಂಡ್ವಿ, ಬಟ್ ಅದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಸ್ವೀಟ್ ಆಗಿತ್ತು. ಅವರು ಕೇಳಿದರು ಸ್ವೀಟ್ ಬೇಕಾ ಅಂತ, ನಾನು ಮಗನಿಗೆ ಸ್ವೀಟ್ ಹೇಳಿದ್ದು, ಅದು ನೋಡಿದರೆ ನಮಗೆ ಕೂಡ ಸ್ವೀಟೇ ಕೊಟ್ಟಿದ್ದವರು. ಒಂದು ಸ್ವಲ್ಪ ದಿನದಿಂದ ನಮ್ಮದು ಹೋಟೆಲಿಗೇನೇ ಆಗಿ ಹೋಗಿದೆ. ಯಾಕಂತ ಹೇಳಿದರೆ ನಾವು ಟ್ರಾವೆಲ್ ಮಾಡ್ತಾನೆ ಇದ್ದೀವಿ, ಫಂಕ್ಷನ್ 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 ಅಂತ. ಇದು ಲಾಸ್ಟ್ ಫಂಕ್ಷನ್ ನಮಗೆ. ಇದರ ನಂತರ ನಮಗೆ ಕಪ್ಪು ತಿಂಗಳು ಬರುತ್ತೆ. ಸೊ ನಮಗೆ ಇಷ್ಟು ಬೇಗ ಫಂಕ್ಷನ್ಗಳು ಇಲ್ಲ. ಹಾಗೆ ನಾವು ಚಾರ್ಜರ್ ಕೂಡ ತಗೊಂಡ್ವಿ. ಚಾರ್ಜರಿಗೆ 1 ಇಯರ್ ವ್ಯಾರಂಟಿ ಉಂಟಂತೆ, ಬಟ್ ನಾವು ತಗೊಂಡದ್ದು ಇಷ್ಟು ಒಳಗೆ ಬಂದು ಅದು ಎಕ್ಸ್ಚೇಂಜ್ ಮಾಡಿಕೊಳ್ಳೋದಕ್ಕಿಂತ ಪೆಟ್ರೋಲಿಗೆ ಅಷ್ಟೇ ಆಗ್ಬೋದಂತ ಅನಿಸತ್ತೆ. ಮತ್ತು ಒಂದು ಸ್ವಲ್ಪ ತಿಂಡಿ ತಗೊಂಡ್ವಿ ಅವನಿಗೆ ಕಾರಲ್ಲಿ ತಿನ್ನಲಿಕ್ಕೆ. ಅವನು ಅಕ್ಕನ ಮಗಳಿಗೆ ಸಹ ತಗೊಂಡಿದ್ದು ಗೋಬಿ ಮಂಚೂರಿ. ಅದು ಮತ್ತೆ ಎಲ್ಲಿ ಹೋಯ್ತು ಗೊತ್ತಿಲ್ಲ, ಹಾಳಾಯಿತು ಅಂತ ಅನಿಸುತ್ತೆ ನನಗೆ. ನನಗೆ ತೆಗಿಲಿಕ್ಕೆ ಕೂಡ ನೆನಪಿಲ್ಲ ಬ್ಯಾಗಲ್ಲಿ. ಈಗ ವೀಡಿಯೋ ಮಾಡುವಾಗಲೇ ನೆನಪು ಬಂದದ್ದು ನನಗೆ. ಅಕ್ಕನಿಗೆ ಸಿಕ್ಕಿದ್ರೆ ಅಕ್ಕ ಬೊಬ್ಬೆ ಹಾಕ್ಲಿಕ್ಕಿದ್ದಾಳೆ, ಅಲ್ಲಿ ಹಾಳಾಗಿರ್ಬೋದು ಅದು. ಜ್ಯೂಸ್ ಕೂಡ ತಗೊಂಡಿದ್ದ, ಜ್ಯೂಸ್ ಕೂಡ ಸ್ವಲ್ಪ ಕುಡಿದು ಇವನಿಗೆ ಸ್ವಲ್ಪ ಇಟ್ಟಿದ್ದ. ಅವನಿಗೆ ಈವ ತುಂಬ ಇಷ್ಟ ಅಲ್ಲ, ನಿಮಗೆ ಗೊತ್ತಿರುವ ಹಾಗೆ. ಇಲ್ಲಾಂದರೆ ಅವನು ಹಾಗೆ ಶೇರ್ ಮಾಡಲಿಕ್ಕೆ ಕೇಳಲ್ಲ. ಕತ್ತಲಾಗಿದೆ, ನಾವು ಹೊರಟಿದ್ದು ಒಂದು ಮಧ್ಯಾಹ್ನಕ್ಕೆ. ನಮಗೆ ನಮ್ಮ ಮನೆಯಿಂದ ಸಾಧಾರಣ ಒಂದು 5 ಅವರ್ಸ್ ಬೇಕು ಮನೆಗೆ ಬರಲಿಕ್ಕೆ. ಈ ಸಲವೇ ನಾವು ಅಗ್ಯಾನ್ ಬಂದದ್ದು, ಮದುವೆ ಇರೋದ್ರಿಂದ ರಪ್ಪ ಬರಬೇಕಾಯಿತು. ಇಲ್ಲಾಂದರೆ ನನ್ನದು 4 ಮಂತ್ 5 ಮಂತ್ ಗ್ಯಾಪ್ ಆಗತ್ತೆ. ಅಕ್ಕನ ಮನೆಗೆ ಬಂದು ರೀಚ್ ಆಗಿದ್ದೀವಿ. ಈಗ ಗಾಡಿ ಪಾರ್ಕ್ ಮಾಡ್ತಾ ಇದ್ದೀವಿ. ಅಮ್ಮ ಎಲ್ಲ ಮೇಲೆ ಇದ್ದಾರಂತೆ. ಇಲ್ಲಿ ಗಾಡಿಯೆಲ್ಲ ಪಾರ್ಕ್ ಮಾಡಿ ಐಟಮ್ಸನ್ನೆಲ್ಲ ಮೇಲೆ ಇಟ್ಟು ನಾವು ಊಟಕ್ಕೆ ಹೋಗಬೇಕು ಅವರ ಮನೆಗೆ. ಮಧ್ಯಾಹ್ನ ರೋಸ್ ಇತ್ತು ಅವ್ರದ್ದು, ನಾವು ಬಂದಿರಲಿಲ್ಲ. ನಾವು ಮನೆಯಿಂದ ಹೊರಡುವಾಗಲೇ ಲೇಟ್ ಆಗಿತ್ತು, ಮತ್ತು ರೋಸ್ ಸಿಗಲ್ಲ ಅಂತ ನಮಗೆ ಗೊತ್ತಿತ್ತು. ಹತ್ತಿರ ಆದರೆ ಆಗ್ಬೋದು, ಲಾಸ್ಟ್ ಮೂಮೆಂಟ್ ರಪ್ಪ ಹೊರಡ್ಬೋದು, ದೂರ ಅಲ್ಲ ಅಂತ ಹೇಳಿ ಆಸೆ ಬಿಟ್ಟೆ.
ಇವನು ಏನು ಗೊತ್ತಿಲ್ಲ, ಈ ಸಲ ನನ್ನ ಹತ್ರ ಒಂದು ಎರಡು ಮೂರು ಸಲ ಬಂದಿದ್ದಾನೆ. ಮೇ ಬಿ ಮೊನ್ನೆ ಬಂದದ್ದಕ್ಕೆ ಪರಿಚಯ ಉಂಟಾ ಅಂತ ಗೊತ್ತಿಲ್ಲ. ಸಡನ್ನಾಗಿ ನಾನು ಬಾ ಅಂತ ಹೇಳಿದರೆ ಒಂದೆರಡು ಸಲ ಬಂದಿದ್ದಾನೆ. ಈ ಸಲ ಆದರೂ ನನಗೆ ಸ್ವಲ್ಪ ಸಮಾಧಾನ ಆಯಿತು ಅವನನ್ನು ಎತ್ಕೊಂಡಿದ್ದಕ್ಕೆ. ಮೊನ್ನೆ ಬಂದದ್ದಕ್ಕೆ ಒಂದು 2 ಮಿನಿಟ್ಸ್ ಕೂಡ ನಾನು ಹಿಡ್ಕೊಂಡಿಲ್ಲ ಅವನಿಗೆ. ಇವನನ್ನು ಕರ್ಕೊಂಡು ಅವರ ಹಳೆ ಮನೆಗೆ ನಾವು ಹೋದ್ವಿ ಊಟಕ್ಕೆ ಅಂತ ಹೇಳಿ. ಇಲ್ಲಿ ಎಲ್ಲ ಲೈಟ್ಸ್ ಹಾಕಿದ್ದಾರೆ. ಇವನು ಲೈಟ್ಸನ್ನು ನೋಡಿ ಕ್ಲ್ಯಾಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ. ನಾನು ವಿಡಿಯೋ ಆನ್ ಮಾಡುವ ಮೊದಲೇ ಅವನು ಕ್ಲ್ಯಾಪಿಂಗ್ ಸ್ಟಾಪ್ ಮಾಡಿಬಿಟ್ಟು ಅವನಿಗೆ ಖುಷಿ ಆಯಿತು ಅನಿಸುತ್ತೆ, ಮೇ ಬಿ ಲೈಟ್ಸ್ ಎಲ್ಲ ಹಾಕಿದ್ದಾರೆ ಅಂತ ಹೇಳಿ. ಫ್ರೆಶ್ ಅಪ್ ಆಗಿಲ್ಲ ನಾವು, ಮತ್ತೆ ಫ್ರೆಶ್ ಅಪ್ ಆಗೋದು ಈಗ ಲೇಟ್ ಆಗಿದೆ ಅಲ್ಲ.
ಇದರ ನೆಕ್ಸ್ಟ್ ವಿಡಿಯೋ ನಾನು ಕಂಟಿನ್ಯೂಷನ್ ಮಾಡ್ತೀನಿ, because long ಆಗುತ್ತೆ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching. Bye bye guys.